ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿದ್ದೀವಿ. ತಾಲೂಕ್ ಪ್ಲೇಸ್ ಕೂಡ ಹೌದು. ಈ ಒಂದು ನಾಗಮಂಗಲದಲ್ಲಿ ಹೊಯ್ಸಳರ ಕಾಲದ ಪ್ರಸಿದ್ಧವಾದಂತಹ ಸೌಮ್ಯ ಚೆನ್ನಕೇಶವರ ದೇಗುಲ ಇದೆ. ಸೊ 12ನೇ ಶತಮಾನದಲ್ಲಿ ಆಗಿರತಕ್ಕಂಥದ್ದು, ಹೊಯ್ಸಳರ ದೊರೆ ವೀರಬಲ್ಲಾಳನ ಕಾಲದಲ್ಲಿ ಆಗಿದೆ ಅನ್ನುವಂತಹ ಒಂದು ಇತಿಹಾಸ ಕೂಡ ಇದೆ. ಸೊ ಒಳಗಡೆ ಎಲ್ಲ ಯಾವ ರೀತಿ ಅವಕಾಶ ಸಿಗುತ್ತೆ ಚಿತ್ರೀಕರಣಕ್ಕೆ, ಅದಕ್ಕೆ ತಕ್ಕಂತೆ ನಿಮಗೆ ವಿಡಿಯೋನ ತೋರಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಈ ಒಂದು ದೇಗುಲ ಬೆಳ್ಳೂರು ಕ್ರಾಸಿಂದ ಸುಮಾರು ಒಂದು 10 ಕಿಲೋಮೀಟರ್ ಆಗುತ್ತೆ. ಆನ್ the way Bengaluru, Hassan ಎಲ್ಲ ಓಡಾಡ್ತಿರ್ತೀವಿ ನೋಡಿ. ಆನ್ the way ಒಳಗಡೆ ನಾಗಮಂಗಲಕ್ಕೆ ಒಂದು 10 ಕಿಲೋಮೀಟರ್ ಬಂತು ಅಂತ ಅಂದರೆ ಈ ಭವ್ಯವಾದಂತಹ ಹೊಯ್ಸಳರ ಕಾಲದ ದೇಗುಲವನ್ನು ನೋಡ್ಬೋದು. ಇದನ್ನ ನೋಡೋಕ್ಕೆ ಸ್ವಲ್ಪ ಆಲ್ಮೋಸ್ಟ್ ಈ ಮೇಲ್ಕೋಟೆ ಟೆಂಪಲ್ಸ್ ಎಲ್ಲ ನೋಡ್ತೀವಿ ನೋಡಿ, ಅದೇ ರೀತಿ ಆಗುತ್ತೆ. ಇಲ್ಲಿ ಏನೋ ಒಂದು ವಿಶೇಷ ಅಂದರೆ ಹೊಯ್ಸಳರ ಕಾಲದಲ್ಲಿ ಆದಂತಹ ದೇಗುಲ ಮತ್ತು ಹೊರಭಾಗದ ಒಂದು ಗೋಡೆ ಕಟ್ಟಡ, ಗೋಪುರ ಅದನ್ನೆಲ್ಲ ನೋಡಿದ್ರೆ ಇದೆಲ್ಲ ವಿಜಯನಗರ ಪೀರಿಯಡಲ್ಲಿ ಆಗಿರೋದು ಅಂತ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿರ್ತಕ್ಕಂತಹ ದೇಗುಲ, ನೋಡೋಣ ಬನ್ನಿ.
ಕಣ್ಮನ ಸೆಳೆಯುವಂತಹ ಈ ಎತ್ತರವಾದಂತಹ ದ್ವಾರಗೋಪುರ, ಅದರ ಮೇಲಿನ ಗಾರೆಗಚ್ಚಿನ ಶಿಲ್ಪಗಳು, ವಾಸ್ತು ಅಲಂಕರಣಗಳು ದೇವಾಲಯದ ಭವ್ಯತೆಯನ್ನು ಇಮ್ಮಡಿಗೊಳಿಸಿದೆ ಅಂತಲೇ ಹೇಳ್ಬೋದು. ದೇಗುಲದ ಮುಂಭಾಗದಲ್ಲಿರುವಂತಹ ಈ ಗರುಡ ಗಂಬವು 55 ಅಡಿ ಎತ್ತರವಾಗಿದೆ.
ಗಜಲಕ್ಷ್ಮಿಯನ್ನ ಗೋಪುರದ ಮುಂಭಾಗದ ತೋರಣದಲ್ಲಿ ನಾವು ಕಾಣ್ಬೋದು. ಇಲ್ಲ, ಗಣಪತಿ ಇದೆ ನೋಡಿ ಗೋಪುರದ ಮುಂಭಾಗದಲ್ಲಿಯೇ.
ವಿಶೇಷವಾದ ಗಣಪತಿ, ಅದು ಉದ್ಭವ ಗಣಪತಿ ಅಂತ ಹೇಳ್ತಾರೆ.
ಓಕೆ ಓಕೆ ಓಕೆ, ಉದ್ಭವ ಗಣಪತಿ ಅಂತ ಈ ರೀತಿ ಇದೆ
ಉದ್ಭವ ಗಣಪತಿ ಇದು. ಅದಾನೆ ಆಗುತ್ತೆ. ಏನು ಅಗೋಣ ಬಂದವ್ರೇನು ದೂರ
ನೋಡಿ. ಎಂಟ್ರೆನ್ಸ್ ಅಲ್ಲೇ ಈ ರೀತಿ ಉಬ್ಬು ಶಿಲ್ಪಗಳನ್ನ ನಾವು ನೋಡ್ಬೋದು.
ಏನಿಲ್ಲ, ಸುಮ್ಮನೆ ಕೂತಿರೋದಷ್ಟೇ. ಹೇಳ್ಕೊಡ್ತೀನಿ.
ಇಲ್ಲೊಂದು ಕೋಣದ ಮೇಲೆ ದೇವಿ ಕೂತಿರುವಂತಹ ಆಕೃತಿ ಇದೆ. ಗೋಪುರದ ಒಳಭಾಗವನ್ನ ನೋಡಿ ಎಷ್ಟು ಎತ್ತರವಾಗಿ ಆಗಿದೆ ಅಂತ. ಇಲ್ಲಿ ಏನು ಮುಖಮಂಟಪ ಇದೆ ಮತ್ತೆ ಈ ಗೋಪುರನೆಲ್ಲ ನೋಡಿದ್ರೆ ವಿಜಯನಗರ ಪೀರಿಯಡಲ್ಲಿ ಇದು ಆಗಿರೋದು ಅಂತ ಅನ್ನಿಸ್ತಾ ಇದೆ. ಇಲ್ಲಿ ನೋಡಿ, ವಿಷ್ಣು ಕೊಳಲನ್ನ ಊದ್ತಾ ಇರುವಂತಹ ಭಂಗಿಯಲ್ಲಿ ಇರತಕ್ಕಂತಹ ಉಬ್ಬು ಶಿಲ್ಪ.
ನೋಡಿ, ಇಲ್ಲೊಂದು ನಾಟ್ಯ ಮಾಡ್ತಾ ಇರುವಂತಹ ಅದ್ಭುತ ಶಿಲ್ಪ ಇದೆ. ನಾನು ಝೂಮ್ ಆಗಿ ತೋರಿಸ್ತಾ ಇದ್ದೀನಿ, ಎಷ್ಟು ಅದ್ಭುತವಾಗಿದೆ ಈ ಒಂದು ಶಿಲ್ಪ. ಒಂದು ಪಾದ ನೆಲದಲ್ಲಿದ್ದರೆ ಇನ್ನೊಂದು ಪಾದ ಆಕೆಯ ಹಣೆಗೆ ಮುಟ್ಟಿದೆ. ಆ ರೀತಿ ಆಕೆ ನೃತ್ಯದಲ್ಲಿ ತೊಡಗಿದ್ದಾಳೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲೂ ಈ ಥರ ದೃಶ್ಯ ಇದೆ. ಈ ಕಡೆ ನೋಡಿ, ವಾದ್ಯ ನುಡಿಸ್ತಾ ಇರುವಂತಹ ದೃಶ್ಯ ಇದೆ. ಡೋರ್ ನೋಡಿ, ವುಡ್ ಮೇಲೇನೆ ಕೆಲವೊಂದು ಕೆತ್ತನೆಗಳಿದೆ. ಈ ದೃಶ್ಯದಲ್ಲಿ ಯೋಧ ಆನೆಯ ಜೊತೆ ಯುದ್ಧ ಮಾಡ್ತಾ ಇರೋದನ್ನು ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ. ಉಬ್ಬು ಶಿಲ್ಪಗಳೇ ಜಾಸ್ತಿ ಇದೆ ಈ ಒಂದು ಗೋಪುರದ ಹೊರಭಾಗದಲ್ಲಿ. ಆ ಕಡೆನೂ ಇದೆ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇಲ್ಲೂ ಒಂದು ಉಬ್ಬು ಶಿಲ್ಪ ಇದೆ, ಆನೆಯ ಜೊತೆ ಯೋಧ ಯುದ್ಧ ಮಾಡ್ತಾ ಇರೋದು. ಅವನು ನೋಡಿ, ಆನೆಗೆ ಒಂದು ಬರ್ಜಿನೋ ಏನೋ ಇಟ್ಕೊಂಡು ತಿವಿತಿರೋಂಥ ದೃಶ್ಯ ಇದೆ ಇಲ್ಲಿ. ಸ್ನೇಹಿತರೆ, ದೇಗುಲದ ಒಳಭಾಗದಲ್ಲಿ ಬಂದಿದ್ದೀನಿ. ಇವಾಗ ಹೊರಭಾಗದ ದೃಶ್ಯಾವಳಿಗಳನ್ನೇ ಇವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ.
ಈ ಒಂದು ದೇಗುಲದಲ್ಲಿನ ಸುತ್ತಲಿನ ಪ್ರಾಕಾರ, ಮಹಾದ್ವಾರ ಹಾಗೂ ಅದರ ಮೇಲಿನ ಏಳಂತಸ್ತಿನ ಗೋಪುರಗಳು ಸಹ ವಿಜಯನಗರದ ಕಾಲಾವಧಿಯಲ್ಲಿ ಸೇರ್ಪಡೆಗೊಂಡಿದೆ. ವಿಜಯನಗರ ಕಾಲದಲ್ಲಿ ಮಹಾಮಂಟಪದ ಮುಂದೆ ಪಾತಾಳ ಅಂಕಣವನ್ನು ನಿರ್ಮಿಸಿದ್ದಾರೆ ಕೂಡ.
ಕಂಬಗಳು ನೋಡಿ ಸ್ನೇಹಿತರೆ, ಎಷ್ಟೊಂದು ಉದ್ದವಾಗಿ ವಿಶಾಲವಾದಂತಹ ಒಂದು ಪ್ರಾಕಾರ ಅಂತಲೇ ಹೇಳ್ಬೋದು. ನೋಡಿ, ಸೇಮ್ ಮೇಲ್ಕೋಟೆಯಲ್ಲಿ ಯಾವ ರೀತಿ ಇದೆ ಆ ಥರ ಅನಿಸುತ್ತೆ ನೋಡ್ತಾ ಉಂಟು. ಇಲ್ಲಿ ನೋಡಿ, ಇಂಡೋ ಇಸ್ಲಾಮಿಕ್ ಶೈಲಿದು ಒಂದು ಆರ್ಚ್ ಥರ ಮಾಡಿದ್ದಾರೆ ಟೆಂಪಲ್ ಪ್ರಿಮಿಸಸ್.
ಕೇಶವಾಯ ನಮಃ ಸರ್ವ ನಯನಾನಂದಮೂರ್ತಯೇ ಅನಂತಕ್ಷೇತ್ರನಾಥಾಯ ಸತ್ಯಜ್ಞಾನಾಯ ವಿಷ್ಣವೆ. ಶ್ರೀವತ್ಸವಾಂಕಿತವಕ್ಷಂ ಸದವನೇವತಾದರಂ ಶ್ರೀಧರಂ ಶ್ರೀಮತ್ಕೌಸ್ತುಭ ಶೋಭಿನಂ ಮಣಿಗಣೈರ್ನಾನಾವಿಧೈರ್ಭೂಷಿತಂ ಶ್ರೀಮತ್ಕಾಂತಿ ವಿಮೋಹಿತಂ ಅಖಿಲಜನಂ ಶ್ರೀ ಸೌಮ್ಯಕಂ ಕೇಶವಂ ಶ್ರೀ ಭೂಮ್ಯಾದಿ ಸುಸೇವಿತಂ ಫಣಿಪುರ ಅಲಂಕಾರ ಮೀಶಂ ಭಜೆ. ಶ್ರೀ ಸೌಮ್ಯಕೇಶವ ದೇವಸ್ಥಾನ ನಾಗಮಂಗಲ ಟೌನ್ನಲ್ಲಿರ್ತಕ್ಕಂಥದ್ದು. ಸುಮಾರು 10-11ನೇ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ಕಟ್ಟಿರ್ತಕ್ಕಂತಹ ದೇವಸ್ಥಾನವಾಗಿದೆ. ಮೂಲಮೂರ್ತಿ ಸೌಮ್ಯಕೇಶವ ಸುಮಾರು 6 ಅಡಿ ಅಂತರದಲ್ಲಿ ಎತ್ತರದಲ್ಲಿದ್ದಾನೆ. ಶ್ರೀದೇವಿ ಭೂದೇವಿ ಸಮೇತ ಪ್ರಸನ್ನ ಮುಖಚಂದ್ರಮಂಡಲೆ ಸೌಮ್ಯವಾಗಿ ಅನುಗ್ರಹ ಮಾಡ್ತಿದ್ದಾರೆ. ಸೌಮ್ಯಕೇಶವನ ಬಲಭಾಗದಲ್ಲಿ ಕೃಷ್ಣ ರುಕ್ಮಿಣಿ ಸತ್ಯಭಾಮ, ಎಡಭಾಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾರೆ. ಈ ಕ್ಷೇತ್ರ ತ್ರಿಕುಟಾಚಲ ಸಾನ್ನಿಧ್ಯ. ಅಂದರೆ ತ್ರಿಕುಟಾಚಲ ಅಂದರೆ 3 ಗರ್ಭಗುಡಿ ಉಳ್ತಕ್ಕಂಥದ್ದು. ಸೌಮ್ಯಕೇಶವ ಶ್ರೀದೇವಿ ಭೂದೇವಿ ಸಮೇತ ಇದ್ದಾರೆ, ಗೋಪಾಲಕೃಷ್ಣ ರುಕ್ಮಿಣಿ ಸತ್ಯಭಾಮ ಸಮೇತ ಇದ್ದಾರೆ, ನರಸಿಂಹ ಲಕ್ಷ್ಮೀ ಜೊತೆ ಇದ್ದಾರೆ. ಇಲ್ಲಿ ಪಂಚಕನ್ಯಾ ಸ್ಮರೆ ನಿತ್ಯ ಮಹಾಪಾಪಿ ಮೋಚನ್ ಅನ್ನೋ ರೀತಿ 5 ಲಕ್ಷ್ಮಿ ನಮಗೆ ಏಕಕಾಲದಲ್ಲಿ ದರ್ಶನ ಕೊಡ್ತಕ್ಕಂಥ ಒಂದು ಸನ್ನಿವೇಶ. ಹೇಗೆ 5 ಲಕ್ಷ್ಮಿ ದರ್ಶನ ಆಗುತ್ತೋ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತಕ್ಕಂಥದ್ದು ಒಂದು ಐತಿಹ್ಯ. ಈ ಕ್ಷೇತ್ರ ನಾಗಮಂಡಲ ಪರಿಪರ ಅನಂತ ಕ್ಷೇತ್ರ ಅಂತಕ್ಕಂಥದ್ದು ವಿಶೇಷ. ಇಲ್ಲಿ ಮೇಲಭಾಗದಲ್ಲಿ ಭುವನೇಶ್ವರಿ ಮಂಟಪದ ಮೇಲಭಾಗದಲ್ಲಿ ಸರ್ಪ ಮಂಡಲವಾಗಿ ಸುತ್ತಕೊಂಡಿದ್ದಾರೆ. ಹೇಗೆ ಬಲಮುರಿ ಶಂಖ, ಕಮಲದ ಮಗ್ಗು, ನೂರೆಣೆ ಶಂಕು. ಈ ಕ್ಷೇತ್ರದಲ್ಲಿ ಈ ನಾಗದೋಷಾದಿಗಳು, ಸರ್ಪದೋಷಗಳು, ಸಂಸಾರ ಬಂಧನ, ಮನೋವ್ಯಾಧಿ, ಶಾರೀರಿಕ ವ್ಯಾಧಿ, ಭಯ, ನಷ್ಟ, ವಿವಾಹ ಆಗದೇ ಇರತಕ್ಕಂಥ ಸಂಬಂಧಗಳಿದ್ದರೆ, ಸಂತಾನ ಭಾಗ್ಯ, ರಾಹು ಕೇತು ದೋಷ, ಸರ್ಪ ತಲೆನೇ ರಾಹು, ಸರ್ಪದ ಅಂಶದ ಬಾಲಾನೇ ಕೇತು, ಆ ದೋಷಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದ ಅಧಿಪತಿ ಕೇಶವ, ಕೇಶವ ಕ್ಲೇಶನಾಶನ. ಕುಜದೋಷ ಇದ್ದರೆ ನರಸಿಂಹ ಇದ್ದಾರೆ, ಕುಜಾಧಿಪತಿ ನರಸಿಂಹ ಆದ್ದರಿಂದ ಅನುಗ್ರಹದ ಜೊತೆ ಕಟಾಕ್ಷ. ಸಂತಾನ ಗೋಪಾಲಕೃಷ್ಣ, ಕೃಷ್ಣ ರುಕ್ಮಿಣಿ ಸತ್ಯಭಾಮ ಇರೋದ್ರಿಂದ ಸಂತಾನ ಭಾಗ್ಯವೂ ಆಗುತ್ತೆ ಅಂತಕ್ಕಂಥ ವಿಶೇಷ. ಇದು ರಾಮಾನುಜಾಚಾರ್ಯ ಕಾಲದಲ್ಲಿ ಕೈಂಕರ್ಯಗೊಳಪಟ್ಟಂಥ ದೇವಸ್ಥಾನ. ಮತ್ತು ಇಲ್ಲಿ ವಿಶೇಷವಾಗಿ ಪುರಂದರದಾಸರು ಅವರ ಗುರುಗಳಂತಹ ವ್ಯಾಸರಾಜರು ಕೂಡ ಬಂದು ಇಲ್ಲಿ ಕೈಂಕರ್ಯ ಮಾಡಿದ್ದಾರೆ ಅಂತಕ್ಕಂಥ ಐತಿಹ್ಯ ಇದೆ. ಪುರಂದರದಾಸರು ಆಡಿರ್ತಕ್ಕಂಥ ಕ್ಷೇತ್ರ ಗರ್ವ ಗಂಭೀರ ನಾಯಕ ಅಂತಕ್ಕಂಥದ್ದು ಆಡಿದ್ದಾರೆ. ಇಲ್ಲಿ ಪ್ರತಿ ವರ್ಷವೂ ಫಾಲ್ಗುಣ ಮಾಸದಲ್ಲಿ ರಥೋತ್ಸವಾದಿಗಳು ನಡೆಯುತ್ತೆ. ಕೃಷ್ಣ ಜಯಂತಿ, ನರಸಿಂಹ ಜಯಂತಿ, ನವರಾತ್ರಿ ಕೈಂಕರ್ಯಗಳು, ವೈಕುಂಠ ಏಕಾದಶಿ ಮತ್ತು ದೀಪೋತ್ಸವ, ಹೀಗೆ ಅನಂತವಾಗಿ ಕೈಂಕರ್ಯ ನಡೀತಾ ಭಕ್ತಾದಿಗಳನ್ನು ಅನುಗ್ರಹಿಸ್ತಾ ಕೇಶವ ಕ್ಲೇಶನಾಶನ, ಎಲ್ರಿಗೂ ಸಂಪನ್ನನಾಗಿರ್ತಕ್ಕಂತಹ ಮೂರ್ತಿಯನ್ನು ದರ್ಶನ ಮಾಡೋದ್ರಿಂದ ಎಲ್ರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಸರ್, ದೇಗುಲದ ಟೈಮಿಂಗ್ಸ್ ಹೇಳ್ಬೋದಾ ಭಕ್ತರಿಗೆ?
ಸಾಮಾನ್ಯವಾಗಿ ಬೆಳಿಗ್ಗೆ 8ರಿಂದ 8:30ರಿಂದ 1 ಗಂಟೆವರೆಗೂ ದರ್ಶನಕ್ಕೆ ಭಾಗ್ಯ ಇದೆ. ಹೆಚ್ಚುವರಿ ದಿವಸಗಳಲ್ಲಿ ಸಮಯ ಬದಲಾವಣೆ ಆಗುತ್ತೆ ಹೆಚ್ಚುಗಟ್ಟಲೆ ಸೇವೆಗಳಲ್ಲಿ. ಮತ್ತು ಸಾಯಂಕಾಲ 5, 5:30, 6 ಗಂಟೆಯಿಂದ 8 ಗಂಟೆ ತನಕ ಕೈಂಕರ್ಯಗಳಿಗೆ ಮೀಸಲಿಡಲಾಗಿದೆ. ಎಲ್ರಿಗೂ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ಸದ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ಸರ್.
ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ವಿಡಿಯೋ ಶೂಟಿಂಗಿಗೆ ಅವಕಾಶ ಇಲ್ಲ. ಹೊರಭಾಗದಲ್ಲೆಲ್ಲ ಯಾವ ರೀತಿ ಇದೆ ಅಂದ್ಬಿಟ್ಟು ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ತ್ರಿಕೂಟ ಮಾದರಿಯ ದೇಗುಲ ನೋಡಿ. ಹೊರಭಾಗದಲ್ಲಿ ದೇಗುಲದ ಗುಡಿ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ಏನು ಹೊರಭಾಗದ ಅಧಿಷ್ಠಾನ ಏನಿದೆ ಮತ್ತು ಜಂಗ ಮತ್ತು ಪುನರ್ಜಂಗ ಭಾಗ ಎಲ್ಲ ಸಿಂಪಲ್ ಆಗಿದೆ. ಏನು ಅಷ್ಟೊಂದು ಕೆತ್ತನೆಗಳು ನೋಡೋದಕ್ಕೆ ಸಿಗೋದಿಲ್ಲ. ಗೋಪುರದ ಮಾದರಿಯ ಮಿನಿಯೇಚರ್ಸ್ಗಳನ್ನು ನಾವು ಕಾಣ್ಬೋದು ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ಹತ್ತಿ ನೋಡೋದಕ್ಕೆ ಅವಕಾಶ ಇಲ್ಲ ಅನಿಸುತ್ತೆ, ಆ ಕಡೆ ಬಂದ್ ಮಾಡಿದ್ದಾರೆ. ಈ ದೇಗುಲದ ಒಂದು ಮುಖ್ಯ ವಿಶೇಷ ಅಂತ ಅಂದರೆ ಗೋಪುರ. ಮೇಲ್ಭಾಗದಲ್ಲಿ ನೋಡ್ಬೋದು 7 ಕಳಸಗಳನ್ನು ಹಾಕಲಾಗಿದೆ. ಅದರ ಪಕ್ಕದಲ್ಲಿ ಗೋವಿನ ಆಕೃತಿ, ಗೋಪುರ ಅನ್ನುವಂಥ ಒಂದು ಹೆಸರು ಬರೋದಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಒಳಭಾಗದಲ್ಲಿ ಈ ರೀತಿ ಎಲ್ಲ ರೌಂಡ್ ಬರೋದಕ್ಕೆ, ಪ್ರಾಕಾರವಾಗಿ ತಿರುಗೋದಕ್ಕೆ ಸಾಕಷ್ಟು ಅವಕಾಶ ಕೂಡ ಇದೆ. ಈ ರೀತಿ ಮಂಟಪ ಕೂಡ ಇದೆ ನೋಡಿ. ಮೇಲ್ಭಾಗದ ಗೋಪುರ ನೋಡ್ಬೋದು, ಸಿಮೆಂಟ್ದಿದೆ ಮೇಲೆ ಎಲ್ಲ. ಈ ದೇವಸ್ಥಾನದ ಇಲ್ಲಿವರೆಗೂ ಅಂತ ಏನಿದೆ ಅದೆಲ್ಲ ಬಳಪದ ಕಲ್ಲಲ್ಲಿ ಮಾಡಿರ್ತಕ್ಕಂಥದ್ದು. ಸಣ್ಣ ಪುಟ್ಟ ಗುಡಿಗಳು ಸಹ ಇದೆ ನೋಡಿ. ಇಲ್ಲೆಲ್ಲ ಒಂದಿಷ್ಟು ಕಲ್ಲನ್ನ ಹಾಗೆ ಹಾಕಿದ್ದಾರೆ. ನೋಡಿ, ಒಂದು ಬಾವಿ ಕೂಡ ಇದೆ, ಆ ಕಡೆ ಮಂಟಪಗಳಿದೆ. ಈ ರೀತಿ ಇದೆ, ಸಿಂಪಲ್ ಆಗಿ ಸೂಪರ್ ಆಗಿದೆ. ಮತ್ತೆ ನೀಟ್ನೆಸ್ ಅನ್ನ ಕೂಡ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈಗ ದೇಗುಲದ ಹೊರಭಾಗದಲ್ಲೆಲ್ಲ ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ದೇಗುಲದ ಒಳಭಾಗದಲ್ಲಿ ವಿಡಿಯೋ ಶೂಟಿಂಗಿಗೆ ಅವಕಾಶ ಇಲ್ಲ. ಸೊ ಹಾಗಾಗಿ ಹೊರಭಾಗದಲ್ಲೇ ನಿಂತು ಒಳಭಾಗದಲ್ಲಿ ಏನಿದೆ ಅಂದ್ಬಿಟ್ಟು ಸ್ವಲ್ಪ ನಾನೇನು ಇವಾಗ ಒಳಗಡೆ ದೇಗುಲದಲ್ಲಿ ದೇವರ ದರ್ಶನ ಕೂಡ ಆಯಿತು, ಅದನ್ನು ನೋಡಿದ್ದೀನಿ, ಅದನ್ನು ನಿಮಗೆ ತಿಳಿಸ್ಕೊಡೋಣ ಅಂತ. ಈ ಭಾಗದಲ್ಲಿ ಏನು ನೋಡ್ತಾ ಇದ್ರೆ ಇದು ಮೂಲ ಗರ್ಭಗುಡಿ. ಇಲ್ಲಿ ಮೂಲ ಗರ್ಭಗುಡಿಯಲ್ಲಿ ಮುಖ್ಯ ದೇವರಾಗಿ ಸೌಮ್ಯ ಚೆನ್ನಕೇಶವ ಮೂರ್ತಿಯನ್ನು ನಾವು ನೋಡ್ಬೋದು. ಈ ಒಂದು ಮೂರ್ತಿಯಲ್ಲಿ ವಿಶೇಷ ಏನು ಅಂತಂದರೆ, ಶಂಕು ಚಕ್ರ ಬೇರೆಲ್ಲ ದೇಗುಲಗಳಲ್ಲಿ ವಿಗ್ರಹಗಳಲ್ಲಿ ಯಾವ ರೀತಿ ನಾರ್ಮಲ್ ಆಗಿರುತ್ತೆ ಆ ರೀತಿ ಇಲ್ಲ, ಉಲ್ಟಾ ಇದೆ, ಇದು ಆಪೋಸಿಟ್ ಇದೆ. ಅದು ಒಂದು ಈ ಒಂದು ದೇವರಲ್ಲಿ ಇರ್ತಕ್ಕಂತಹ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಇನ್ನು ಆ ಕಡೆ ಭಾಗದಲ್ಲಿ ಲಕ್ಷ್ಮೀ ನರಸಿಂಹನ ಒಂದು ಗರ್ಭಗುಡಿ ಇದೆ. ಅಂದರೆ ಲಕ್ಷ್ಮೀ ನರಸಿಂಹ ಸ್ವಾಮಿಯ ವಿಗ್ರಹದಲ್ಲಿ ಏನು ಅಂತ ಅಂದರೆ, ನರಸಿಂಹಸ್ವಾಮಿ ತನ್ನ ತೊಡೆಯ ಮೇಲೆ ಲಕ್ಷ್ಮಿಯನ್ನು ಕೂರಿಸ್ಕೊಂಡಿರುವಂತಹ ಭಂಗಿಯಲ್ಲಿ ಇರ್ತಕ್ಕಂತಹ ಹೊಯ್ಸಳರ ಕಾಲದ ವಿಗ್ರಹವನ್ನು ನೋಡ್ಬೋದು. ಅದೇ ರೀತಿ ಆ ಕಡೆ ಇರತಕ್ಕಂತಹ ಒಂದು ಗರ್ಭಗುಡಿಯಲ್ಲಿ ನಾವು ಗೋಪಾಲಕೃಷ್ಣ ವಿಗ್ರಹವನ್ನ ಕಾಣ್ಬೋದು. ದೇವರೆಲ್ಲ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ನೀಟಾಗಿ ಕೂಡ ಮಾಡಿದ್ದಾರೆ ಕೂಡ. ಮತ್ತು ಒಳಗಡೆ ಎಲ್ಲ ನವರಂಗ ನೋಡಿದ್ರೆ ದೊಡ್ಡ ದೊಡ್ಡ ಕಂಬಗಳಿದೆ. ಮತ್ತು ಮೇಲ್ಛಾವಣಿಯ ಭುವನೇಶ್ವರಿಗಳು ಇದೆ. ಅದರಲ್ಲಿ ಏನು ಅಂತ ಅಂದರೆ ಒಂದು ಮೂರೇನೋ ಓಪನಿಂಗ್ ಇದೆ, ನಾನು ಅಬ್ಸರ್ವ್ ಮಾಡಿ ನೋಡಿದೆ.
ಮತ್ತೆ ಮಧ್ಯಭಾಗದಲ್ಲಿ ನಾಗಮಂಡಲ ಇದೆ. ನಾಗರಹಾವಿನ ಆಕಾರದಲ್ಲಿ ಶಂಕು ಇದೆ. 108 ಶಂಕು ಇದೆ ಅಂತ ಹೇಳಿದ್ರು. ಒಳಗಡೆ ಒಬ್ರು ಗೈಡ್ ರೀತಿ ಮಾಡ್ತಾ ಇದ್ರು, ಅವರು ಒಂದು ಸ್ವಲ್ಪ ಇನ್ಫಾರ್ಮೇಷನನ್ನು ಕೊಟ್ಟರು ಕೂಡ. ಅಷ್ಟು ಭಕ್ತರು ಸಹ ಭೇಟಿಯನ್ನು ಕೊಡ್ತಾರೆ. ಒಳಭಾಗದಲ್ಲಿ ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶ ಸಿಕ್ಕಿದ್ರೆ ತುಂಬ ಚೆನ್ನಾಗಿ ತೋರಿಸ್ಬೋದಾಯಿತು. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೊರಭಾಗದಲ್ಲಿ ಸಾಧ್ಯವಾದಷ್ಟು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಒಂದು 4.5 ಅಡಿ ಪ್ಲಾಟ್ಫಾರ್ಮ್ ಮೇಲೆ ಈ ಒಂದು ಅದ್ಭುತವಾದ ದೇಗುಲವನ್ನ ನಿರ್ಮಾಣ ಮಾಡಿದ್ದಾರೆ. ಸುತ್ತಲೂ ಕಾಂಪೌಂಡ್ ರೀತಿಯಲ್ಲಿ ಇದೆ. ಮತ್ತೆ ಈ ಕಡೆಗೂ ನೀವು ನೋಡ್ಬೋದು, ಮಂಟಪದ ಸಾಲಿದೆ. ಮತ್ತೆ ಆ ಕಡೆನೂ ಇದೆ ಮಂಟಪದ ಸಾಲು, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇಲ್ಲೊಂದು ಪುಟ್ಟದಾದಂತಹ ಗುಡಿ ಇದೆ, ಆಂಜನೇಯನ ಮೂರ್ತಿ ಇದೆ. ಕೋಟೆಯ ಆಕಾರದ ರೀತಿಯಲ್ಲಿ ಈ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದರೆ ಎಷ್ಟೊಂದು ದೊಡ್ಡದಾದಂತಹ ಕಲ್ಲುಗಳನ್ನ ಬಳಸಿದ್ದಾರೆ ನೋಡಿ. ಹಂಪೆಯಲ್ಲೆಲ್ಲ ಇದೆ ನೋಡಿ, ಆ ರೀತಿಯ ಕಲ್ಲು ಅಂತಾನೆ ಹೇಳ್ಬೋದು. ಈ ಕಡೆ ಒಂದು ಬಾವಿ ಕೂಡ ಇದೆ. ಈ ಬಾವಿಲೂ ಸಮಥಿಂಗ್ ಏನೋ ವಿಶೇಷ ಇರ್ಬೋದು, ಬಟ್ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಈಗ ಬಾವಿಯನ್ನ ನೋಡಿ, ನೀರಿದೆ, ಸ್ವಚ್ಛವಾಗಿದೆ. ಪೂಜೆಗೆಲ್ಲ ಇಲ್ಲಿಂದನೇ ನೀರು ತಗೋತಾರೆ ಅನ್ಸುತ್ತೆ. ಈ ಕಡೆ ಒಂದು ತುಳಸಿ ಕಟ್ಟೆ ನೋಡ್ಬೋದು. ತುಳಸಿ ಗಿಡನೂ ತುಂಬಾ ಚೆನ್ನಾಗಿ ಬಂದಿದೆ. ಈ ಕಡೆ ಎಲ್ಲ ಮಂಟಪದ ರೀತಿಯಲ್ಲೆಲ್ಲ ಇದೆ. ಕೆಲವೊಂದಷ್ಟು ಉಬ್ಬು ಶಿಲ್ಪಗಳಿದೆ. ಸೊ ಈ ಮಂಟಪದ ಮೇಲ್ಭಾಗದಲ್ಲಿ ಹತ್ತಿ ನೋಡೋಣ ಬನ್ನಿ. ಇದು ವಿಷ್ಣುವಿನ ಒಂದು ಉಬ್ಬು ಶಿಲ್ಪ, ವಿಷ್ಣುವಿನ ವಿವಿಧ ಅವತಾರಗಳು. ಇಲ್ಲಿ ಯಾವುದೋ ಕತ್ತನ್ನ ಹಿಡಿದಿರುವಂತಹ ದೃಶ್ಯ ಕಾಣ್ತಿದ್ವಿ. ಇಲ್ಲಿ ಬಾಲಕೃಷ್ಣನ ಒಂದು ಆಕೃತಿಯನ್ನ ನೀವು ಈ ಶಿಲ್ಪದಲ್ಲಿ ನೋಡ್ಬೋದು. ನೋಡಿ, ಒಂದು ವಿಶಾಲವಾದ ಪ್ಲಾಟ್ಫಾರ್ಮ್ ಮೇಲೆ ಹೇಗೆ ನಿರ್ಮಿಸಿದ್ದಾರೆ ಅಂತ. ಇದುವೇ ಲಕ್ಷ್ಮೀ ನರಸಿಂಹನ ಆಲಯ. ಇದು ಸೌಮ್ಯ ಚೆನ್ನಕೇಶವ, ಆ ಕಡೆ ಇರೋದು ಗೋಪಾಲಕೃಷ್ಣ. ಗೋಪುರ ನೋಡ್ಬೋದು. ಮಧ್ಯಭಾಗದಲ್ಲಿರುವಂತಹ ಗುಡಿಗೆ ಮಾತ್ರ ಗೋಪುರ ಇದೆ. ಈ ಕಡೆ ಮತ್ತೆ ಆ ಕಡೆ ಆಲಯಕ್ಕೆ ಇಲ್ಲ. ಮತ್ತೆ ಫ್ರಂಟ್ ಗೋಪುರವನ್ನು ಸಹ ನೀವು ಇಲ್ಲಿಂದ ನೋಡ್ಬೋದು. ನೋಡಿ, ಇಲ್ಲಿ ಕಂಬಗಳದ್ದೇ ವಿಶೇಷ ಅಂತಾನೆ ಹೇಳ್ಬೋದು. ಇದನ್ನೆಲ್ಲ ತೋರಿಸಿ ಬನ್ನಿ. ನೋಡಿ, ಎಷ್ಟೊಂದು ಗರುಡ ಅನ್ಸುತ್ತೆ, ವಿಷ್ಣುವನ್ನ ಹೊತ್ತಿರುವುದು. ಇದು ಗರುಡ ವಾಹನ. ಇದು ಕರೆಕ್ಟಾಗಿ ಗೊತ್ತು ನಿಮಗೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಬಹಳಷ್ಟು ಇದು ಕೃಷ್ಣನ ದೇವಸ್ಥಾನ ಆಗಿರೋದ್ರಿಂದ ಬಹಳಷ್ಟು ವಿಷ್ಣುವಿಗೆ ಸಂಬಂಧಪಟ್ಟಂತಹ ಒಂದು ಆಕೃತಿಗಳಿದೆ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನೇ ಕ್ಯಾಮ್ರಾ ಇಟ್ಕೊಂಡು ನಿಮಗೆ ತೋರಿಸ್ತೀನಿ. ದೇಗುಲದಲ್ಲಿ ಕಂಬಗಳ ಮೇಲೆ ಉಬ್ಬು ಶಿಲ್ಪಗಳ ಒಂದು ಕೆತ್ತನೆಯನ್ನ. ಇಲ್ಲೂ ಒಂದು ದೇವಿಯ ಆಲಯ ಇದೆ. ದೇವಿಯ ಆಲಯನೋ ಯಾವುದು ಗೊತ್ತಿಲ್ಲ, ಬಟ್ ಬಾಗ್ಲಾಕ್ಬಿಟ್ಟಿದೆ. ಒಳಗಡೆ ನೋಡೋದಕ್ಕೆ ಈ ರೀತಿ ಇದೆ ನೋಡಿ. ಹಿಂಗೆ ಕೆಲವು ಸತಿ ಭೇಟಿ ಕೊಟ್ಟಾಗ ಬಾಗ್ಲಾಕ್ಬಿಟ್ಟಿರುತ್ತೆ, ಗೊತ್ತಾಗಲ್ಲ, ಕಾಣಲ್ಲ ಏನೂ, ಓಪನ್ ಬಿಟ್ಟಿಲ್ಲ. ಪೂಜೆ ಎಲ್ಲ ಆಗಿದೆ. ಈ ರೀತಿ ಎಷ್ಟೊಂದು ಕೆತ್ತನೆಗಳಿವೆ.
ಇಲ್ಲಿ ಒಂದು ಆಕೃತಿ ಇದೆ ರೀ, ಇದೇನಿರ್ಬೋದು?
ಜಿಂಕೆಗಳು.
ಹಾಂ ನೋಡಿ, ಇದರಲ್ಲಿ 3D ಎಫೆಕ್ಟಲ್ಲಿ ಪ್ರಾಣಿಯ ಚಿತ್ರವನ್ನು ಮಾಡಿದ್ದಾರೆ ನೋಡಿ. ಹಿಂಗೆ ಮುಚ್ಕೊಂಡ್ರೆ ಅಲ್ಲೊಂದು ಜಿಂಕೆ ಕಾಣ್ತಾ ಇದೆ. ಇದನ್ನು ಮುಚ್ಕೊಂಡ್ರೆ ಅಲ್ಲೆರಡು, ಮತ್ತು ಹಿಂಗೆ ಮುಚ್ಕೊಂಡು ನೋಡಿದ್ರು ಅಲ್ಲೊಂದು 3D ಕಲ್ಪನೆ. I think ಜಿಂಕೆ ಆಕೃತಿನೇ ಅನಿಸುತ್ತೆ, ಬಟ್ ಕುದುರೆ ಅಲ್ಲ, ಜಿಂಕೆನೇ ಅನಿಸುತ್ತೆ.
ನವಿಲು.
ನವಿಲಲ್ಲ, ಬಾಲ ಇಲ್ವಾ ಇಲ್ಲಿ, ನಾಲ್ಕು ಕಾಲಿಲ್ವಾ, ಜಿಂಕೆನೇ ಇದು. ನೀವು ಹೇಳಿ ಸ್ನೇಹಿತರೆ, ವಿಡಿಯೋ ನೋಡಿ ನಿಮ್ಗೇನು ಅನ್ನಿಸ್ತು ಈ ಆಕೃತಿ ಅಂತ ನೀವು ಹೇಳಿ. ಕೆಲವೊಂದಿಷ್ಟು ನಾಟ್ಯದ ಭಂಗಿಯ ಶಿಲ್ಪ, ಉಬ್ಬು ಶಿಲ್ಪಗಳಿದೆ. ಸ್ವಲ್ಪ ಹಂಪಿ ದೇವಸ್ಥಾನ ನೋಡ್ದಂಗೆ ಅನಿಸುತ್ತೆ ಈ ದೇವಸ್ಥಾನ ನೋಡಿದ್ರೆ. ಇಲ್ಲಿ ನೋಡಿ ಗರುಡ. ನೋಡಿ, ಇದು ಅರ್ಜುನ ಅನಿಸುತ್ತೆ, ಆಂಜನೇಯ ಸ್ವಾಮಿ ನೋಡಿ, ಇಲ್ಲೂ ಕೂಡ ಇದೆ, ಅಲ್ಲೂ ಕೂಡ ಇದೆ. ಈ ಮಂಟಪ ಹೆಂಗೆ ಅಂತಂದರೆ ಆ ಕಡೆಯಿಂದ ಹತ್ತೋದಕ್ಕೆ ವ್ಯವಸ್ಥೆ ಇದೆ, ಈ ಕಡೆಯಿಂದ ಇಳಿದು ಹೋಗೋದಕ್ಕೆ ವ್ಯವಸ್ಥೆ ಇದೆ. ದೇಗುಲವನ್ನು ಒಂದು ಸುತ್ತು ಪ್ರಾಕಾರವಾಗಿ ನಾವು ನೋಡ್ಕೊಂಡ್ಬಂದರೆ ಇದೆಲ್ಲವನ್ನು ಸವಿಯಬಹುದು ಸ್ನೇಹಿತರೆ. ನಾಗಮಂಗಲ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿಯೇ ಒಂದು ನಗರದ ಒಂದು ಹೃದಯ ಭಾಗದಲ್ಲೇ ಈ ಒಂದು ದೇವಾಲಯ ಹೊಯ್ಸಳರ ಕಾಲದ್ದು ಇದೆ. ಸ್ನೇಹಿತರೆ, ದೇವರ ದರ್ಶನವನ್ನು ಮಾಡಿ ನನಗಂತೂ ತುಂಬಾ ಖುಷಿ ಆಯಿತು. ನೀವು ಕೂಡ ನಾಗಮಂಗಲದ ಸೈಡ್ ಬಂದರೆ ಈ ಒಂದು ಹಳೆಯ ಕಾಲದ ಹೊಯ್ಸಳರ ದೇಗುಲವನ್ನು ನೋಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸ್ನೇಹಿತರೆ, ಈಗ ನಾನು ದೇಗುಲದ ಸುತ್ತ ಒಂದು ಗೋಡೆ ಏನಿದೆ ಅದು ಯಾವ ರೀತಿ ಇದೆ ಅಂದ್ಬಿಟ್ಟು ದೇಗುಲದ ಸುತ್ತ ಒಂದು ರೌಂಡ್ ಬಂದು ತೋರಿಸ್ತಾ ಇದ್ದೀನಿ. ಸೊ ಗೋಡೆಯ ಒಂದು ಕಾರ್ನರಲ್ಲಿ ಆಂಜನೇಯನ ಮೂರ್ತಿ ಕೂಡ ಇರೋದನ್ನು ಗಮನಿಸ್ಬೋದು. ಇದೆಲ್ಲ ವಿಜಯನಗರ ಪೀರಿಯಡಲ್ಲೇ ಆಗಿರೋದು. ಇದು ಬಳಪದ ಕಲ್ಲಲ್ಲ, ಇದು ಒಂದು ವೈಟ್ ಗ್ರಾನೈಟ್ ಮಾದರಿಯಲ್ಲಿ ಕಲ್ಲು ಬರುತ್ತೆ ನೋಡಿ, ಆ ಕಲ್ಲನ್ನು ಬಳಸಿರ್ತಕ್ಕಂಥದ್ದು. ವಿಜಯನಗರ ಪೀರಿಯಡಲ್ಲೆಲ್ಲ ಅಂಥದ್ದೇ ಕಲ್ಲು ಜಾಸ್ತಿ ಬಳಸಿರುವಂಥದ್ದು.
ನಾಗಮಂಗಲದಲ್ಲಿ ಸಾಕಷ್ಟು ಐತಿಹಾಸಿಕ ದೇಗುಲಗಳಿದೆ ಅಂತಲೇ ಹೇಳ್ಬೋದು. ಇದು ಕೂಡ ದೊಡ್ಡ ಆವರಣದ ಒಳಗಡೆನೇ ಇದೆ ಅನಿಸುತ್ತೆ. ಈ ರೀತಿ ಒಂದು ಧ್ವಜಸ್ತಂಭ ಇದೆ, ಹೀಗೆ ಇದೆ. ಷಷ್ಠಿ ಮಹೋತ್ಸವ ಆಗಿದೆ ಅನಿಸುತ್ತೆ ನಿನ್ನೆ ಇಲ್ಲೆಲ್ಲ. ನೋಡಿ, ಒಳಭಾಗದಲ್ಲೆಲ್ಲ ಈ ರೀತಿ ಇದೆ ದೇವಸ್ಥಾನ. ಬಟ್ ನನಗೆ ಹೋಗಿ ನೋಡೋಕ್ಕಾಗ್ತಾ ಇಲ್ಲ ಅಲ್ವಾ. ನೋಡಿ, ಬಂದಾಗಿದೆ. ದೂರ ದೂರದಿಂದ ಬಂದರೆ ಈ ರೀತಿ ಬಂದ್ರ ಆಗಿದ್ರೆ ನಮ್ಗೆ ದೇವ್ರ ದರ್ಶನ ಮಾಡೋಕೆ ಸಿಗೋದೇ ಇಲ್ಲ. ಕಬ್ನಾಲ್ ಕುಡಿಯೋಣ ಅಂದ್ಬಿಟ್ಟು ಹಿಂಗೆ ರೋಡ್ ಸೈಡು ನಿಂತಿದ್ದೀವಿ. ಮೇಷ್ಟ್ರು ಕರ್ಕೊಂಬಂದಿದ್ದಾರೆ ಜೊತೆಲಿ, ಕಬ್ನಾಲ್ ಕುಡಿಸ್ತಾ ಉಂಟು ಇವಾಗ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಅನ್ನ ಮಾಡ್ಬೋದು. ಹಾಗೆ ನಾಗಮಂಗಲದಿಂದ ಯಾರಾದರೂ ನನ್ನ ವಿಡಿಯೋವನ್ನು ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.